ಪ್ರತಿದಿನ ದೇವರ ವಾಕ್ಯ.
ಯೆಹೆಜ್ಕೇಲನ ಪ್ರವಾದನೆಯ ಗ್ರಂಥ 36ನೇ ಅಧ್ಯಾಯ 27ನೇ ವಾಕ್ಯ, ನನ್ನ ಆತ್ಮವನ್ನು ನಿಮ್ಮಲ್ಲಿ ನೆಲೆಸಿರುವಂತೆ ಅನುಗ್ರಹಿಸಿ ನೀವು ನನ್ನ ನಿಯಮಗಳನ್ನು ಅನುಸರಿಸುವ ಹಾಗೆ ಮಾಡುವೆನು, ನೀವು ನನ್ನ ವಿಧಿಗಳನ್ನು ಕೈಗೊಂಡು ಆಚರಿಸುವಿರಿ. ಈ ವಾಕ್ಯದಲ್ಲಿ ದೇವರು ತನ್ನ ಜನರು ತನ್ನ ಆಜ್ಞೆಗಳನ್ನು ಕೈಗೊಂಡು ಅದನ್ನು ಅನುಸರಿಸುವ ಹಾಗೆ ತಾನೇ ಕಾರ್ಯಗಳನ್ನು ಮಾಡುತ್ತೇನೆ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾರೆ, ನನ್ನ ಆತ್ಮವನ್ನು ನಿಮ್ಮಲ್ಲಿ ನೆಲೆಸಿರುವಂತೆ ಅನುಗ್ರಹಿಸಿ ನೀವು ನನ್ನ ನಿಯಮಗಳನ್ನು ಅನುಸರಿಸುವ ಹಾಗೆ ಮಾಡುವೆನು, ನೀವು ನನ್ನ ವಿಧಿಗಳನ್ನು ಕೈಗೊಂಡು ಆಚರಿಸುವಿರಿ ಎಂಬುದಾಗಿ. ಅಂದರೆ ದೇವರು ಅನುಗ್ರಹಿಸುವಂಥ ಆತನ ಆತ್ಮನು ನಮ್ಮಲ್ಲಿ ಇರುವಾಗ ನಾವು ದೇವರ ನಿಯಮಗಳನ್ನು ಅನುಸರಿಸಿ ಆತನ ವಿಧಿಗಳನ್ನು ಕೈಗೊಂಡು ನಡೆಯಬಹುದಾಗಿದೆ. ಹಾಗಾದರೆ ದೇವರಾತ್ಮನು ಇಲ್ಲದವರು, ದೇವರಾತ್ಮನ ಸಹಾಯ ಇಲ್ಲದವರು ದೇವರ ನಿಯಮಗಳನ್ನು ಅನುಸರಿಸುವುದಕ್ಕಾಗಲಿ ಆತನು ಹೇಳಿದ್ದನ್ನು ನೆರವೇರಿಸುವುದಕ್ಕಾಗಲಿ ಬಹಳ ಕಷ್ಟವಾಗಿ ಹೋಗುತ್ತದೆ. ಕಾರಣ, ನಾವು ಈ ಲೋಕದಲ್ಲಿ ಬಾಳುವಾಗ ಈ ಜಡ ಸ್ವಭಾವಗಳು ನಾವು ದೇವರಿಗೆ ವಿಧೇಯರಾಗುವುದರಿಂದ ನಮ್ಮನ್ನು ಹಿಂದಕ್ಕೆ ಎಳೆಯುತ್ತಾ ಇರುತ್ತದೆ. ಲೋಕದ ಕಾರ್ಯಗಳಿಗೆ, ಜಡ ಮೋಹಗಳಿಗೆ ನಮ್ಮನ್ನು ತಿರುಗಿಸುತ್ತಾ ಇರುತ್ತದೆ. ಆದ್ದರಿಂದಲೇ ವಾಕ್ಯವು ಸ್ಪಷ್ಟವಾಗಿ ಹೇಳುವಂಥದ್ದು, ಶರೀರಭಾವದ ಕ್ರಿಯೆಗಳು ಆತ್ಮನಿಗೆ ವಿರೋಧವಾದದ್ದು, ಹಾಗೆ ಆತ್ಮನ ಕ್ರಿಯೆಗಳು ಶರೀರಭಾವಕ್ಕೆ ವಿರೋಧವಾದ್ದು ಎಂಬುದಾಗಿ. ಅಂದರೆ ಇದೆರಡರ ಮಧ್ಯೆ ಒಂದು ಹೋರಾಟ ಇರುವಂತಹ ನಿಮಿತ್ತವಾಗಿ ನಮಗೆ ದೇವರಾತ್ಮನ ಸಹಾಯದಿಂದ ಮಾತ್ರವೇ ಈ ಹೋರಾಟದಲ್ಲಿ ಜಯ ಹೊಂದುವುದಕ್ಕೆ ಸಾಧ್ಯ. ದೇವರಾತ್ಮ ನಮ್ಮಲ್ಲಿ ಇದ್ದುಕೊಂಡು ನಮಗೆ ಸಹಾಯ ಮಾಡಿ ನಮ್ಮನ್ನು ಆತನ ಮಾರ್ಗದಲ್ಲಿ ನಡೆಸುವಾಗ ಮಾತ್ರವೇ ನಾವು ದೇವರ ಆಜ್ಞೆಗಳನ್ನು ಅನುಸರಿಸೋದಕ್ಕೆ ವಿಧೇಯರಾಗಿ ಜೀವಿಸುವುದಕ್ಕೆ ಸಾಧ್ಯವಾಗುವಂಥದ್ದು. ಆದ್ದರಿಂದ ಪ್ರತಿನಿತ್ಯವೂ ಕೂಡ ದೇವರಾತ್ಮ ನಮ್ಮಲ್ಲಿ ನೆಲೆಗೊಂಡಿದ್ದು ನಮ್ಮನ್ನು ಮುನ್ನಡೆಸುವ ಹಾಗೆ ನಮ್ಮನ್ನು ಆತನ ಕರಗಳಲ್ಲಿ ಆತನ ಬಲಕ್ಕೆ ಒಪ್ಪಿಸಿಕೊಟ್ಟು ನಡೆಯುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಕೆಲವರು ದೇವರ ವಾಕ್ಯವನ್ನ ಓದಿ ದೇವರು ಹೇಳುವುದನ್ನ ತಿಳಿದು ಸರಿ ಇದನ್ನ ಮಾಡಿಬಿಡುತ್ತೇನೆ ಎಂಬುದಾಗಿ ತಮ್ಮ ಬಲದಿಂದ ಅದನ್ನು ಮಾಡುವುದಕ್ಕೆ ಮುಂದಾಗುವಂತ ನಿಮಿತ್ತವಾಗಿಯೇ ಹೆಚ್ಚಿನ ಪಕ್ಷ ಅವರು ಅದರಲ್ಲಿ ವಿಫಲರಾಗಿ ಹೋಗುವಂಥದ್ದು. ಆದ್ದರಿಂದ ನಾವು ದೇವರ ಮಾತುಗಳನ್ನು ಕೇಳುವಾಗ, ಇಲ್ಲ ದೇವರು ನಮಗೊಂದನ್ನು ಮಾಡುವುದಕ್ಕೆ ಹೇಳುವಾಗ, ಪರಿಶುದ್ಧ ಆತ್ಮನೇ ನಮಗೆ ಇದನ್ನು ಮಾಡುವುದಕ್ಕೆ ನೀನು ಸಹಾಯ ಮಾಡು, ಇದನ್ನು ಪೂರ್ಣಗೊಳಿಸುವುದಕ್ಕೆ ನಿನ್ನ ಬಲವನ್ನು ಅನುಗ್ರಹಿಸೆಂಬುದಾಗಿ ಆತನ ಬಲದಿಂದ ನಾವು ಅದನ್ನು ಮಾಡುವುದಕ್ಕೆ ಮುಂದಾಗುವಾಗಲೇ ನಾವು ಜಡದ ಸ್ವಭಾವಗಳನ್ನು, ಶರೀರಾಧೀನ ಭಾವಗಳನ್ನು ಪೂರ್ಣವಾಗಿ ಜಯಿಸಿ ಪರಿಶುದ್ಧಾತ್ಮನ ಬಲದಿಂದ ದೇವರ ಉದ್ದೇಶಗಳನ್ನು ನೆರವೇರಿಸಬಹುದಾಗಿದೆ. ಆದ್ದರಿಂದ ದೇವರಾತ್ಮನ ಬಲ ಇಲ್ಲದೇ ಇರುವಂಥ ಯಾರೂ ಕೂಡ ದೇವರ ಮಾರ್ಗದಲ್ಲಿ ನಡೆಯುವುದಕ್ಕೆ ಸಾಧ್ಯವಿಲ್ಲ. ತಮ್ಮ ಬಲವನ್ನೇ ಆಶ್ರಯಿಸಿಕೊಳ್ಳುವಂಥವರು ನಿಶ್ಚಯವಾಗಿ ಎಡವಿ ಬೀಳುತ್ತಾರೆ ಎಂಬುದನ್ನು ತಿಳಿದು ಈ ದಿವಸಗಳಲ್ಲಿ ದೇವರ ವಾಕ್ಯಾನುಸಾರವಾಗಿ ದೇವರೇ ನಿನ್ನ ಆತ್ಮನಲ್ಲಿ ನೆಲೆಗೊಂಡಿದ್ದು ನಿನ್ನ ಆಜ್ಞೆಗನುಸಾರವಾಗಿ ನಿನ್ನ ವಿಧಿಗಳಿಗನುಸಾರವಾಗಿ ನಾನು ಜೀವಿತವನ್ನು ನಡೆಸುವುದಕ್ಕೆ ನನಗೆ ಸಹಾಯ ಮಾಡು. ಪರಿಶುದ್ಧ ಆತ್ಮನೇ ನನಗೆ ಸಹಾಯಕನಾಗಿ ನನಗೆ ಬಲವಾಗಿ ನೀನು ನಿಂತು ನನ್ನನ್ನು ನಡೆಸು ಎಂಬುದಾಗಿ ಆತನ ಕರಗಳಲ್ಲಿ ಒಪ್ಪಿಸಿ ಕೊಡುವುದಾದರೆ ಈ ದಿವಸಗಳು ನಿಮಗೆ ಸೋಲಿಗೆ ಅವಕಾಶವೇ ಇಲ್ಲದೆ ಪೂರ್ಣ ಜಯಶಾಲಿಗಳಾಗಬಹುದು, ಎಲ್ಲವನ್ನ ಸಾಧಿಸಬಹುದು ಎಂಬುದನ್ನು ತಿಳಿದು ಪರಿಶುದ್ಧಾತ್ಮನ ಆಳ್ವಿಕೆಗೆ ಒಪ್ಪಿಸಿಕೊಟ್ಟು ದೇವರ ಚಿತ್ತವು ನೆರವೇರುವಂಥ ಸಮರ್ಪಣೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಜಡದಲ್ಲಿ ಒಂದು ಶರೀರದಲ್ಲಿ ಜೀವಿಸ್ತಾ ಇರುವಂತಹ ನಾವುಗಳು ಅಪ್ಪ ನಿನ್ನ ಮಾತುಗಳನ್ನು ಕೇಳೋದಕ್ಕೆ ವಿಧೇಯರಾಗುವುದಕ್ಕೆ, ನಮ್ಮ ಬಲದಿಂದ ಅಪ್ಪ ಅದನ್ನು ನೆರವೇರಿಸುವುದಕ್ಕೆ ಅಸಮರ್ಥರಾಗಿದ್ದೇವೆ. ಅದನ್ನು ತಿಳಿದಿರುವಂಥ ನೀನಪ್ಪ ನಿನ್ನ ಆತ್ಮನೇ ನಮಗೆ ಅನುಗ್ರಹಿಸಿರುವಂಥ ಶ್ರೇಷ್ಠ ಕೃಪೆಗೋಸ್ಕರಪ್ಪ ನಿನಗೆ ಸ್ತೋತ್ರಗಳು ರಾಜ. ನಮ್ಮ ಜೀವಿತಗಳನ್ನು ಬಲಪಡಿಸು ಕರ್ತನೆ. ಅಪ್ಪ ಪರಿಶುದ್ಧ ಆತ್ಮನು ನಮ್ಮೊಳಗೆ ಇದ್ದುಕೊಂಡು ನಮ್ಮನ್ನ ಅಪ್ಪ ಜಯದಲ್ಲಿಯೂ ಪೂರ್ಣ ಬಲದಲ್ಲಿಯೂ ಅಪ್ಪ ನಡೆಸುವುದಕ್ಕೆ ನಿನ್ನ ವಿಶೇಷ ಕೃಪೆಯನ್ನು ಅನುಗ್ರಹಿಸು ಕರ್ತನೆ. ನಮ್ಮಲ್ಲಿ ಅಪ್ಪ ಪರಿಶುದ್ಧ ಆತ್ಮನ ನಿನ್ನ ಆಳ್ವಿಕೆಯನ್ನು ಮಾಡು. ನಿನ್ನ ವಿಶೇಷವಾದಂಥ ನಡೆಸುವಿಕೆಯಲ್ಲಿ ಕರ್ತನೆ ಪೂರ್ಣ ಜಯಶಾಲಿಗಳಾಗುವಂತೆ ಪ್ರತಿಯೊಬ್ಬೊಬ್ಬರನ್ನ ಬಲಪಡಿಸು ರಾಜ. ಎಲ್ಲ ವಿರೋಧಿಯ ಶೋಧನೆಗಳು, ಲೋಕದ ವ್ಯಾಮೋಹಗಳು, ಪಾಪದ ಕ್ರಿಯೆಗಳು, ಇಚ್ಛೆಯ ಕಾರ್ಯಗಳು, ಎಲ್ಲ ಜಡ ಮೋಹಗಳು ತೊಲಗಿ ಹೋಗಲಿ ಯೇಸುವಿನ ನಾಮದಲ್ಲಿ. ನಿನ್ನ ಆತ್ಮನ ಅಪ್ಪ ನಮ್ಮನ್ನ ಪರಿಶುದ್ಧತೆಯಲ್ಲಿ ಕಾದುಕೊಂಡು ಮುನ್ನಡೆಸಲಿ. ಯೇಸುವಿನ ರಕ್ತದೊಳಗೆ ನಮ್ಮನ್ನ ಮರೆ ಮಾಡಿಕೊಂಡು ಅಪ್ಪ ಜಯವನ್ನು ಅನುಗ್ರಹಿಸಿ ನಡೆಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ಒಬ್ಬೊಬ್ಬರು ಕೂಡ ಪೂರ್ಣ ಜಯಶಾಲಿಗಳಾಗಲಿ. ವಿಶೇಷವಾದಂಥ ಆರೋಗ್ಯವನ್ನು, ಬಲವನ್ನು ಅಪ್ಪ, ಗರ್ಭಫಲವನ್ನು, ಸಕಲ ಸಂಪೂರ್ಣತೆಯನ್ನು ಜೀವಿತಗಳಿಗೆ ಅನುಗ್ರಹಿಸು. ಪ್ರತಿಯೊಬ್ಬೊಬ್ಬರು ನಿನ್ನ ಉದ್ದೇಶಗಳನ್ನು ನೆರವೇರಿಸುತ್ತಾ ಅಪ್ಪ ಪೂರ್ಣ ಜಯಶಾಲಿಗಳಾಗಲಿ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗನ ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.